ಇವತ್ತು ನಮ್ಮ ಜೊತೆ ಇದ್ದಾರೆ ಬೆಳ್ಳುಳ್ಳಿ ಕಬಾಬ್ನ ಜನಕ ಚಂದ್ರು ಸರ್ ಅವರು.
ಒಂದು 20 ದಿನದಿಂದ bellulli kabab one more one more ಅಂದ್ಬಿಟ್ಟು ನನ್ನ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತೆ.
ನಮ್ಗೊಂಥರ ಕಿಕ್ ಸಿಗ್ತಾ ಇದೆ.
ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇರ್ಬೇಕು, bellulli kabab ಥರ ಹೇಳ್ತಾ ಇರ್ಬೇಕು.
ನಮ್ಮ ಕರಿಮಣಿ ಮಾಲೀಕ ರಾಹುಲ್ಲ ಎಲ್ಲಿ?
ಅಲ್ಲಾಡ್ಸಪ್ಪ, ಏ ರಾಹುಲ ರುಬ್ಕೊಂಬರಪ್ಪ, ಏ ತಗೊಂಬರೋ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನನ್ಗಂತೂ ಭಯ. ಅಪ್ಪು ಸರ್ ಇಲ್ಲಿದ್ದಾರೆ ರೂಬಿ ಜೊತೆ.
ಬಾಸ್ ಅಂದರೆ ಗೊತ್ತಿರ್ಬೇಕಲ್ಲ, ಅಪ್ಪು ಬಾಸ್.
ಅಪ್ಪು ಬಾಸ್.
ಅವ್ರು ಇರೋವರೆಗೂ ಅವ್ರು ಏನು ಕೇಳ್ತಾಯಿದ್ರು ಪ್ರೀತಿಯಿಂದ ಮಾಡ್ಕೊಂಡು ಕೊಡ್ತಾಯಿದ್ದೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ public impact, ನಾನು ಸಮೀನಾ. ಇತ್ತೀಚೆಗೆ bellulli kabab ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವೆಲ್ಲ ಟೇಸ್ಟ್ ಮಾಡಿದ್ರಾ? ಇನ್ನೂ ಟೇಸ್ಟ್ ಮಾಡಿಲ್ವಾ? ಹಾಗಿದ್ರೆ ಬನ್ನಿ, ನಾನು ನಿಮಗೆ ಟೇಸ್ಟ್ ಮಾಡಿಸ್ತೀನಿ bellulli kabab. ಇವತ್ತು ನಮ್ಮ ಜೊತೆ ಇದ್ದಾರೆ ಬೆಳ್ಳುಳ್ಳಿ ಕಬಾಬ್ನ ಜನಕ ಚಂದ್ರು ಸರ್ ಅವರು. ಹಾಗೆಯೇ karmani malika rahulla ಕೂಡ ನಮ್ಮ ಜೊತೆ ಇರ್ತಾರೆ. ಬನ್ನಿ ಹಾಗಿದ್ರೆ ಅವರಿಬ್ಬರನ್ನ ನಮ್ಮ ಕಾರ್ಯಕ್ರಮಕ್ಕೆ ನಾವು welcome ಮಾಡೋಣ ಬನ್ನಿ. ನಾವೆಲ್ಲ ಆ್ಯಕ್ಚುಲಿ ಕೆಳಗಡೆನೆ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಚಂದ್ರು ಸರ್ನ ಅಲ್ಲೇ ಮೀಟ್ ಮಾಡೋಣ, ಅವ್ರು ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಅಲ್ಲಿಗೆ ಹೋಗಿದ್ವಿ. ಆದರೆ ಹೆಂಗೆ ಕ್ರೌಡ್ ಇದೆ ಅಂದರೆ ಕಾಲಿಡೋಕ್ಕೂ ಜಾಗ ಇಲ್ಲ ಅವ್ರ ಹೋಟೆಲಲ್ಲಿ. ಅದಕ್ಕೆ ಈಗ ಅವ್ರು ಏನು ಮಾಡಿದ್ದಾರೆ, ನಮಗೆ ಅವ್ರ ಮನೆಗೆ ಕರ್ಕೊಂಡು ಬಂದು ಇಲ್ಲೇ ನಾವು ಶೂಟ್ ಮಾಡೋಣ, ನಿಮಗೆ ಸ್ಪೇಸ್ ಕೊಡ್ತೀನಿ ಅಂತ ನಮಗೆ ಇಲ್ಲಿಗೆ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಸೊ ಅವ್ರ ಮನೆಯಲ್ಲಿ ಅವ್ರಿಗೆ ನಾವು welcome ಮಾಡೋಣ ಬನ್ನಿ. ಹಲೋ ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಹೇಳಿ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಹಾಂ ಹೇಳಿ ಮೇಡಮ್.
ನಿಮಗೆಲ್ಲ ಈಗ ಬೆಳ್ಳುಳ್ಳಿ ಕಬಾಬ್ನ ಜನಕ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ, ಹೆಂಗೆ ಅನ್ನಿಸ್ತಾ ಇದೆ?
ಇಲ್ಲ ಇಲ್ಲ, ಅದು ಒಂದು ಹೆಮ್ಮೆ, ತಮಾಷೆಗೆ ಮಾಡಿದ್ದು.
ಹ್ಞೂ
ಆ್ಯಕ್ಚುಲಿ ಅದು ನಾವು ಕಾನ್ಸೆಪ್ಟೇ ಇರಲಿಲ್ಲ.
ಹ್ಞೂ
ನಮ್ಮ ಬಾಬಾ ನಮ್ಮ ಕಲರ್ ಇವರು ನಮ್ಮ ಕ್ಯಾಮ್ರಾಮ್ಯಾನು ಚಂದ್ರು ಏನೋ ಒಂದು ಸ್ಪೆಷಲಾಗಿ ಒಂದು ಐಟಮ್ ಮಾಡಿ ಅಂದರು.
ಹ್ಞೂ
ಅಷ್ಟೇ ತಾನೇ ಮಾಡೋಣ ಈ ಸರ್ ಅಂದ್ರೆ ನೈಟ್ ಒಂದು 12:20 ಆಗಿತ್ತು. ಟ್ರೈ ಮಾಡ್ತೀನಿ ಅಂಥೇಳಿ ಮಾಡಿದೆ, ಏನೋ ಒಂದು ಹಾಕಿದೆ.
ಹ್ಞೂ
ಅದು ತುಂಬ ಚೆನ್ನಾಗೂ ಬಂತು, ಖುಷಿನೂ ಆಯಿತು ಅವತ್ತು. ಅದಾದಮೇಲೆ ನೆಕ್ಸ್ಟ್ ಒಂದು ವಾರ ಆದಮೇಲೆ ಹಾಕಿದ್ರು, ಸ್ವಲ್ಪ ಪಬ್ಲಿಸಿಟಿ ಆಗ್ತಾ ಬರ್ತಾಯಿತ್ತು.
ಹ್ಞೂ
ಒಂದು 10 ಪ್ಲೇಟು, 20 ಪ್ಲೇಟು, 30 ಪ್ಲೇಟ್ ಹೋಗ್ತಾಯಿತ್ತು.
ಹ್ಞೂ ಅಂದರೆ ಹೋಟೆಲ್ಗೆ ಬಂದು ಎಲ್ಲ ತಿಂತಾ ಇದ್ರಾ?
ಹಂಗೆ 40 ಆಗ್ತು. ಕಸ್ಟಮರು ಬರ್ತಾಯಿದ್ರು. ಇವತ್ತು ಫೋನ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಸರ್ ನಿಮ್ಮ bellulli kabab ನಾವು ಕಲ್ತ್ಕೊಂಡ್ವಿ, ನಿಮ್ಮಿಂದ ತುಂಬ ಒಳ್ಳೆ ಸ್ಪೆಷಲ್ ಐಟಮ್ ಇದು ಅಂದರೆ ಫಾರಿನಿಂದೆಲ್ಲ ಫೋನ್ ಮಾಡ್ತಾರೆ, ಖುಷಿ ಪಡ್ತಾರೆ.
ಟೇಕ್ ಅವೇನಾಯಿತು. ಹ್ಞೂ ಹಾಂ ಹ್ಞೂ
ಯಾವ ಲೆವೆಲ್ಗೆ ತೊಗೊಂಡು ಹೋಗ್ತಾ ಇದೆ ಅಂದರೆ ಎಲ್ಲಿ ಹೋದ್ರು bellulli kabab rahulla ಅಂತಾರೆ, bellulli kabab ಚಂದ್ರಣ್ಣ ಅಂತಾರೆ.
ಹ್ಞೂ
ಒಂದು 20 ದಿನದಿಂದ bellulli kabab one more one more ಅಂದ್ಬಿಟ್ಟು ನನ್ನ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತೆ. ಬಂದವರೆಲ್ಲ ಸೆಲ್ಫಿ ಅಂತಾರೆ, ವಿಡಿಯೋ ಅಂತಾರೆ.
ಹೌದು. ಹ್ಞೂ
ಇನ್ನು ಪಾಪ ಅವ್ರು ಬಂದಾಗ ನಾವು ಕೊಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ.
ಹೌದು.
ಎಲ್ಲೆಲ್ಲಿಂದನೋ ಬಂದಿದ್ದಾರೆ, ಒಬ್ರು ಧಾರವಾಡದಿಂದ ಬಂದಿದ್ದಾರೆ, ಒಬ್ರು ಗದಗಿಂದ ಬಂದಿದ್ದಾರೆ. ಚಂದ್ರು ಎಲ್ಲಿಗೋ ಹೋಗ್ಬಿಟ್ರೆ ಬಿಡಿ, ಯಾವುದೋ ನಾವು ಫಂಕ್ಷನ್ ಇದ್ದರೆ ಬಂದ್ಬಿಡ್ಬೇಕು, ಕರಿತೀನಿ ಅಂತಾರೆ.
ಹ್ಞೂ
ಇವತ್ತು ನಾನು ಹಂಗೂ 2-3 ಕಾಲೇಜ್ ಓಪನ್ ಇದಕ್ಕೆಲ್ಲ ಹೋಗಿದ್ದೆ, ಫುಡ್ ಮೇಳ, ಆಮೇಲೆ ಸುಗ್ಗಿ ಹಬ್ಬ, ಈ ಥರ ಎಲ್ಲ ಹೋಗಿದ್ದೆ.
ಹ್ಞೂ ಗೆಸ್ಟ್ ಆಗಿನಾ?
ಕರೆದಿದ್ರು, ಗೆಸ್ಟಾಗಿ ಕರೆದ್ರು.
ಹ್ಞೂ
ತುಂಬ ದೊಡ್ಡ ಹೆಮ್ಮೆ ಆಯಿತು.
ನನಗೆ ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ಎಲ್ಲೋ ಒಂದು ಕಡೆ ಸ್ಪೀಚ್ ಮಾಡ್ತಿರೋ ಖುಷಿ.
ಅಂದರೆ ಫಸ್ಟ್ ಟೈಮ್ ಗೆಸ್ಟಾಗಿ ಹೋಗಿರೋದಾ?
100% 100% ನಾವತ್ತೂ ಹೋಗಿಲ್ಲ.
ಹ್ಞೂ ಹ್ಞೂ
ಇದೆಲ್ಲ ಈ ಬೆಳ್ಳುಳ್ಳಿಯಿಂದ ಸಿಕ್ಕಿದೆ. ಅದಾದಮೇಲಿಂದ ಇನ್ನೂ ಎಲ್ಲದಕ್ಕಿಂತ ಹೇಳ್ಬೇಕು, ನಮ್ಮ ಯಜಮಾನ್ರ ಮನೆಯಲ್ಲಿ ಮೊಮ್ಮಗಂದು ಮೊನ್ನೆ ಪಿಕ್ಚರು ಪ್ರೋಮೋ ಕರೆದ್ರು.
ಹ್ಞೂ
ನಮ್ಮ ಮಂಗಳಕ್ಕ ಫೋನ್ ಮಾಡಿದ್ರು, ರಾಘಣ್ಣವ್ರ ಹೆಂಡ್ತಿ, ಚಂದ್ರು ಬಂದ್ಬಿಟ್ಟು ಒಂದು 10 ನಿಮಿಷ ಪ್ರೋಮೋ ಮಾಡಿಬಿಟ್ಟು ಹೋಗೋಣಪ್ಪ ಅಂದರು.
ಹ್ಞೂ
ಮಂಜ ಓರಿಯನ್ ಮಾಲಲ್ಲಿ. ಅದಂತೂ ಕನ್ಸಲ್ಲೆಲ್ಲ ಲೈಫಲ್ಲಿ ಮರೆಯೋಕ್ಕಾಗಲ್ಲ.
ಹ್ಞೂ
ಕೆಲಸ ಮಾಡೋ ಒಬ್ಬ ಕೂಲಿ ಕಾರ್ಮಿಕನ ನಾ ಮನೆಯಲ್ಲಿ ಇವತ್ತು ನನ್ನನ್ನು ಕರೆದು ಆ ಸ್ಟೇಜೆಲ್ಲ ಮಾತಾಡ್ದಲ್ಲ, ಆವತ್ತು ನಾನು ಟೋಟಲಾಗಿ ಮುಗ್ದೋಯ್ತು.
ಹೌದು, ಅದು ಅಣ್ಣವ್ರ ಫ್ಯಾಮಿಲಿ ಅಂದ್ರೇ ಹಾಗೆ ಅಲ್ವಾ ಸರ್?
ಅಲ್ಲಲ್ಲ ಹಂಗೆ ಅಲ್ಲ, ನಾವು ಯಾರು ಒಂದು ತೃಣ ಆ ವ್ಯಕ್ತಿಗೆ ಆ ಮನೆಗೆ ನಾವು ಇವತ್ತು ಏನೇ ಬದುಕಿದ್ರು ಆ ಮನೆಯೇ ಕಾರಣ.
ಹ್ಞೂ ಹ್ಞೂ ಯಾವ ರೀತಿ ಇರಬೇಕು ಸರ್ ಅಂದರೆ ನಿಮ್ಮ ಹತ್ರ ಈಗ ಕೆಲಸ ಮಾಡಬೇಕಂದ್ರೆ?
ಮೇಡಮ್ ಗೊತ್ತಾಗ್ಬಿಡುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ ಹಾಂ
ಈಗೆಲ್ಲ ಬೊಮ್ಮ ಮೊಬೈಲ್ ಲೋಕ, ಅವ್ರದ್ದು ಯಾವುದೋ ಲೋಕ, ಅವ್ರಿಗೆ ಯಾವುದೂ ಇಲ್ಲ, ಸಂಬಳ ಕೊಟ್ಟರೆ ಸಾಕು.
ಹ್ಞೂ
ಕೆಲಸದಲ್ಲಿ ಇಂಟ್ರೆಸ್ಟ್. ಇವನೇನಂದರೆ ಇಂಟ್ರೆಸ್ಟ್ ಇತ್ತು, ಜಾಲಿಯಾಗಿ ಏ ರುಬ್ಬೋ, ಏ ಅಲ್ಲಾಡ್ಸೋ, ಅದು ಮಾಡು ಇದು ಮಾಡು ಅಂತ ಅವ್ನಿಗೆ ಹೇಳ್ತಾ ಇದ್ದೆ.
ಹಾಂ ಹ್ಞೂ ಹೇಳಿ ಸರ್, ಅದನ್ನು ನಿಮ್ಮ ಸ್ಟೈಲಲ್ಲಿ ಹೇಳಿ ಸರ್ ಅದು.
ಅದು ಆಡು ಭಾಷೆ,
ಹಾಂ
ಅಲ್ಲಾಡ್ಸಪ್ಪ, ಏ ರಾಹುಲ ರುಬ್ಕೊಂಬರಪ್ಪ, ಏ ತಗೊಂಬರೋ, ಆ ಥರ ಎಲ್ಲ ಹೇಳಿ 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 ಅದೇನಾಗೋಯಿತು, ಹಿಂಗೇ ನಡೀತಾ ನಡೀತಾ ಇತ್ತು.
ಹ್ಞೂ
ನಾವು ಅದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಿಮ್ಮ ಭಾಷೆ ಚೆನ್ನಾಗಿದೆ, ನಿಮ್ಮ ಸೊಗಡು ಚೆನ್ನಾಗಿದೆ, ನೀವು ಹೇಳ್ಕೊಡೋ ರೀತಿಯೂ ಚೆನ್ನಾಗಿದೆ, ಆ ಭಾಷೆಯಿಂದ ಏನಾದರೂ ಕಲಿಬೇಕು ಅಂತ.
ಹ್ಞೂ ಹ್ಞೂ
ಇವತ್ತು ಪ್ರತಿ ಜನ ನನ್ನ ಯೂಟ್ಯೂಬ್ ನೋಡಿದವರು ಮನೇಲಿ ಅಡುಗೆ ಮಾಡೋವಾಗ ನನ್ನ ಡೈಲಾಗ್ ಹೇಳ್ಕೊಂಡೆ ಅಡುಗೆ ಮಾಡ್ತಾರೆ,
ಹ್ಞೂ ಹೌದು. ವೆಜಿಟೇರಿಯನ್ಸ್ ಬಗ್ಗೆ ಮಾತಾಡೋದಾದರೆ ಅವರು ಈ ಥರ ಏನಾದರೂ ಮೊಬೈಲಲ್ಲಿ ಸ್ಕ್ರೋಲ್ ಮಾಡುವಾಗ ನಾನ್ ವೆಜ್ ಏನಾದರೂ ಬಂತು ಅಂದರೆ ಅವರು ಅದನ್ನು ಸ್ಕಿಪ್ ಮಾಡಿಬಿಡ್ತಾರೆ.
ಸ್ಕಿಪ್ ಮಾಡ್ತಾರೆ.
ಆದರೆ ನಿಮ್ಮ ವಿಡಿಯೋ, ಸ್ಪೆಷಲಿ ನಿಮ್ಮ ವಿಡಿಯೋ ಬಗ್ಗೆ ಮಾತಾಡೋದಾದರೆ ನಿಮ್ಮ ಭಾಷೆ, ನಿಮ್ಮ ಸ್ಟೈಲ್ಗೆಲ್ಲ ಅವರು ಫುಲ್ ನೋಡ್ತಾ ಇದ್ದಾರೆ ವಿಡಿಯೋ.
ಹಾಂ, ನೋಡ್ತಾ ಇದ್ದಾರೆ.
ಅದು ಏನು ಹೇಳ್ತಾ ಇದ್ದಾರೆ ಅಂದರೆ ನಮ್ಗೊಂಥರ ಕಿಕ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
100% ಅದು ಜಾಲಿ ತೊಗೊತಾ ಇದ್ದಾರೆ.
ಹ್ಞೂ
ನಿನ್ನೆ ನನಗೆ ಒಬ್ಬರು ಇದು ಮಾಡಿದ್ದೆ, ಅದು ಬೆಳ್ಳುಳ್ಳಿ ಕಬಾಬೆ. ಇದೇ ಬೆಳ್ಳುಳ್ಳಿ ಕಬಾಬ್ ಮಾಡಿದಾಗ ಅವ್ರು ಮೊನ್ನೆ ಫೋನ್ ಮಾಡಿಬಿಟ್ಟು, ಚಂದ್ರು ಅವರೇ ಎಲ್ಲಿಂದ, ಅಮೇರಿಕೆಯಿಂದ ಫೋನ್ ಮಾಡಿದ್ದಾರೆ.
ಹ್ಞೂ
ಮಾಡಿಬಿಟ್ಟು ವಿಡಿಯೋ ತೆಗೆದಿದ್ದಾರೆ, ಗೋಬಿ ಮಂಚೂರಿ ಮಾಡಿದ್ದಾರೆ. ಅದರಲ್ಲಿ ಮಾಡಿ ನನ್ನ ಸ್ಟೈಲಲ್ಲೇ ಮಾತಾಡಿದ್ದಾರೆ.
ಹಾಂ
ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಅವ್ರು ತಿರ್ಗಾ ಫೋನ್ ಮಾಡಿದ್ರು, ಚಂದ್ರು ಅವರೇ ನೀವು ಯಾವ ಗಾಡಿ ಗಿಫ್ಟ್ ರೀ, ಏನು ರೀ ನೀವು ರೀ, ಎಕ್ಸ್ಟ್ರಾಡ್ನರಿ ಬಿಡ್ರಿ, ವೆಜ್ ಅವ್ರಿಗೆ ನೋಡಿರಿ ನಾವು ವೆಜ್ ಕಲ್ತ್ಬಿಟ್ವಿ ಅಂತಂದಾಗ ನಮಗೊಂಥರ ಎಲ್ಲಿಗೋ ತೊಗೊಂಡೋಗ್ಬಿಟ್ಟಿದೆ.
ಹ್ಞೂ ಅಲ್ವಾ? ಅದೇ ಅಂದರೆ ಮ್ಯಾನ್ ವಿತ್ ನೋ ಹೇಟರ್ಸ್ ಅಂತ ಹೇಳಿದರೆ ನೀವೇ ಅಷ್ಟೇ.
ಹಾಂ, ಅಷ್ಟೇ ಅಷ್ಟಾಗಿದೆ, ಕಷ್ಟಪಟ್ಟಿದ್ದೀನಿ.
ಹ್ಞೂ
ಡಿಪಾರ್ಟ್ಮೆಂಟ್ ಟೇಬಲ್ ಇಟ್ಕೊಂಡು ಮಾಡ್ತಾಯಿದ್ದೆ ಮಲ್ಗೆ ಹಾಸ್ಪಿಟ್ಲ್ ಹತ್ರನೇ.
ಓಕೆ. ಹಾಂ
ಮಲ್ಗೆ ಹಾಸ್ಪಿಟ್ಲ್ ಫಸ್ಟ್ ಮಾಡಿದ್ದೆ 93ರಲ್ಲಿ ಆಗಸ್ಟ್ 17ನೇ ತಾರೀಕು ಓಪನ್ ಮಾಡಿದೆ.
ಹ್ಞೂ
ನಾನು ಮಹಾರಾಷ್ಟ್ರ ಹತ್ರ ಮೇಕಪ್ ಮ್ಯಾನಾಗಿ ವರ್ಕ್ ಮಾಡ್ತಾಯಿದ್ದೆ.
Personal makeup man ಆಗಿದ್ರು.
Personal makeup man plus ತುಂಬ ಚೆನ್ನಾಗಿದೆ ನಾನು ಅವ್ರ ಹತ್ರ ಇವತ್ತೂ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿಂದ ನಮ್ಮ ಹೆಡ್ ಆಫೀಸಿಂದಲೇ ನಾನು ಇಲ್ಲಿಗೆ ಬಂದಿದ್ದು. ಹಿಂಗೆ ಒಂದಿನ ನಮಗೆ ನಮ್ಮ ದೇವ ಇವರು KCN ಅವ್ರ ಮನೇಲಿ ಶೂಟಿಂಗ್ ನಡೀತಾಯಿತ್ತು. ನಡೀತಾ ಇದ್ದಾಗ ನನ್ನ ಮೇಲೆ ಭಾಳ ಖುಷಿ ಇತ್ತು ಯಜಮಾನರಿಗೆ. ನಮ್ಮ ಗುರುಗಳೇ ಬರೀತಾರೆ ದೊರಸ್ವಾಮಿ ನಾಯ್ಡು ಅಂತ, ಅವ್ರನ್ನ ಕರ್ಕೊಂಡು ನಮ್ಮ ಮನೆ ಊಟಕ್ಕೆ ಹೋದೆ. ನಮ್ಮ ಮನೆ ಶೇಷಾದ್ರಿಪುರ 0.1 ಕಿಲೋಮೀಟ್ರ್.
ಹ್ಞೂ
ಸೊ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಬಂದ್ವಿ. ಯಜಮಾನರೆಲ್ಲ ಅಬ್ಸರ್ವ್ ಮಾಡ್ತಾರೆ, ಯಾರೆಲ್ಲ ಊಟಕ್ಕಿಲ್ವಲ್ಲ, ಎಲ್ಲೋಗಿದ್ದಾರೆ ಇವತ್ತು ಗ್ರೂಪು ಕಾಣ್ತಾ ಇಲ್ಲ ಅಂದ. ಆವಾಗ ಇಲ್ಲ, ಈ ಥರ ಚಂದ್ರು ಮನೆ ಊಟಕ್ಕೆ ಹೋಗಿದ್ವಿ, ಅಯ್ಯೋ ಅವ್ರ ಮನೇಲಿ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು ಅಡುಗೆ ಅಂತ ಅವ್ರು ನಮ್ಮ ಗುರುಗಳು ಹೇಳಿದ್ರು ಅವ್ರಿಗೆ.
ಹ್ಞೂ
ಹೇಳಿದ ತಕ್ಷಣ, ರೇ ಬಾಳಣ್ಣಂಗೆ ಬೋಟಿ ತುಂಬ ಇಷ್ಟ, ಮಾಡ್ಕೊಂಬರ್ತೀನಾ ಅಂತ.
ನೀವು ಕೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ. ಮಾಡಿದೆ, ಬೋಟಿಯಿಂದ ಸ್ಟಾರ್ಟ್ ಆಯಿತು ಟಿಲ್ ಇವತ್ತವರೆಗೂ. ನಮ್ಮ ಬಿಗ್ ನಮ್ಮ ಬಾಸ್, ಬಾಸ್ ಅಂದರೆ ಗೊತ್ತಿರಬೇಕಲ್ಲ, ಅಪ್ಪು ಬಾಸ್.
ಹ್ಞೂ ಅಪ್ಪು ಬಾಸ್.
ಅವ್ರು ಇರೋವರೆಗೂ ಅವ್ರು ಏನು ಕೇಳ್ತಾಯಿದ್ರು ಪ್ರೀತಿಯಿಂದ ಮಾಡ್ಕೊಂಡು ಕೊಡ್ತಾಯಿದ್ದೆ. ಅವರು ನನ್ನ ಹತ್ರ ಏನೋ ಸಜೆಷನ್ ಕೇಳೋರು, ನನಗೆ ತುಂಬ ಅಡ್ವೈಸರ್ ಅವರೇ. ಒಂದಾಗೆ ನಡ್ಕೊಂಡು ಹೋಗ್ತಾ ನಡ್ಕೊಂಡು ಹೋಗ್ತಾ ಈ ಮನೆಗೆ ಊಟ ಕೊಡ್ತಾಯಿದ್ದೆ. ಈ ಮಧ್ಯದಲ್ಲಿ ಅಂಬರೀಷ್ ಅಣ್ಣ ಸ್ಟಾರ್ಟ್ ಆದರು. ಅವ್ರಿಗಂತೂ ಒಂದು ಸುಮಾರು 10-15 ವರ್ಷ ಊಟ ಕೊಟ್ಟೆ. ಊಟ ಕೊಟ್ಟೆ ಅಂದರೆ ಬೆಳಿಗ್ಗೆ ಸಾಯಂಕಾಲ 6 ಗಂಟೆಗೆ ಹೋದರೆ ರಾತ್ರಿ ಬೆಳಿಗ್ಗೆ 6 ಗಂಟೆಗೆ ಬರ್ತಾಯಿದ್ದೆ. ಹೆಚ್ಚಿನ ರೀತಿಯಲ್ಲಿ ಹಣ ಸಂಪಾದನೆ ಮಾಡ್ತಾಯಿದ್ದೆ. ಅವತ್ತು ಫುಟ್ಪಾತಲ್ಲೇ ವ್ಯಾಪಾರ.
ಹ್ಞೂ
ಆ ಎದುರುಗಡೆನೇ ಅಂಬರೀಷ್ ಅಣ್ಣನ ಫ್ರೆಂಡು ಅವರು ಒಂದು ಜಾಗ ಕೊಟ್ಟರು. ಆ ಜಾಗ ತೊಗೊಂಡೆ. ಆ ಜಾಗಕ್ಕೆ ಪುನೀತ್ ಅವರೇ, ನಮ್ಮ ಬಾಸೇ ಹೆಲ್ಪ್ ಮಾಡಿದ್ರು. ಅಲ್ಲಿಂದ ಹಂಗೆ ಮಾಡ್ಕೊಂಡು ಫುಟ್ಪಾತಿಂದ ಬಂದೆ ಬಂದೆ.
ಹ್ಞೂ
ಈ ಕೊರೋನಾ ಟೈಮಲ್ಲಿ ಮುಗಿದ ಮೇಲೆ ಓನರ್ ಖಾಲಿ ಮಾಡಿ ಅಂದರು. ಅಲ್ಲಿ ಖಾಲಿ ಮಾಡಬೇಕು ಅನ್ನೋಷ್ಟ್ರೊಳಗೆ ಈ ಜಾಗ ಸಿಕ್ತು. ನಾನು ಇದಕ್ಕೆ ನನ್ನ ಮನೆಯವ್ರ ಜೊತೆ ಸ್ಪೆಂಡ್ ಮಾಡ್ತೀನೋ ಇಲ್ವೋ, ನನ್ನ ಅಡುಗೆ ಜೊತೆ ಸ್ಪೆಂಡ್ ಮಾಡ್ತೀನಿ.
ಅದು ನಿಮ್ಮ ಪ್ಯಾಷನ್.
ಅದು ನನ್ನ ಫ್ಯಾಷನು.
ಹ್ಞೂ
ಅಂದರೆ ನನ್ನ ಫ್ಯಾಷನೇ ಅಲ್ಲ, ನಾನು ಎಲ್ಲೂ ಕೆಲಸನೇ ಕಲ್ತಿಲ್ಲ, ಇದು ಎಲ್ಲೂ ಟ್ರೈನಿಂಗ್ ಹೋಗಿಲ್ಲ.
ಹಾಂ, ಅಲ್ಲ, ಯಾರನ್ನ ನೋಡಿ ನೀವು ಕಲ್ತ್ರಿ ನೀವು?
ನಮ್ಮ ತಾಯಿ ನಾನು ಮಾಡಿದಾಗ ಫುಟ್ಪಾತಲ್ಲಿ ಮಾಡುವಾಗ ನಮ್ಮಮ್ಮ ಸ್ವಲ್ಪ ಮಸಾಲೆ ಹಾಕ್ಕೊಡೋರು.
ಹಾಂ ಹ್ಞೂ
ನಮ್ಮ ತಾಯಿದೇನೆಂದರೆ ಒಂದು ಟೇಬಲ್ ಮೇಲೆ ಕೂತ್ಕೊಳೋರು.
ನೀವು ಚಿಕ್ಕವರಿದ್ದಾಗ ಅಮ್ಮನ ಜೊತೆ ಎಲ್ಲ ಕಿಚನಲ್ಲಿ ಕೆಲಸ ಮಾಡ್ತಾ ಇದ್ರಾ?
ಇಲ್ಲ ಇಲ್ಲ ಮೇಡಮ್, ನನ್ನನ್ನು ಸಾಕ್ದಂಗೆ ನನ್ನ ಮನೇಲಿ ಯಾರನ್ನೂ ಸಾಕಿಲ್ಲ.
ಹ್ಞೂ ಹಾಂ
ನಾನು ಸಾಧನೆ ಮಾಡ್ತೀನಿ ನೋಡಿ ಅಂಥೇಳಿ ಎಜುಕೇಷನ್ ಬಿಟ್ಟು ನಾನು ಸಾಧನೆ ಮಾಡಿದೆ. ಇವತ್ತು ನನಗೆ ಅಂದವರು, ನನಗೇನು ಮಾಡಿದವರು, ನನ್ನನ್ನು ಯಾವ್ಯಾವ ಮಟ್ಟಕ್ಕೆ ಇಟ್ಟವರಲ್ಲ, ಇವತ್ತು ಫೋನ್ ಮಾಡ್ತಾವ್ರೆ.
ಹ್ಞೂ
ನನಗೆ ಅದೆಂದಕ್ಕಿಂತ ಖುಷಿ ಆಗೋಯ್ತು ಅದು. ಅದು ಹೆಚ್ಚಿನ ರೀತಿಲಿ ನಮ್ಮನ್ನು ವೈರಾಗ್ಯದಲ್ಲಿ ನೋಡ್ತಿದ್ರು ಜನ, ಇವತ್ತು ನನಗೆ ಹೆಮ್ಮೆಯಿಂದ ನೋಡ್ತಾ ಇದ್ದಾರೆ.
ಹ್ಞೂ
ಇರಲಿ, ಅದಕ್ಕೆ ನಾವೇನು ಸಾಧನೆ ಮಾಡಿದ್ದೀನಿ.
ಸಾಧನೆ ಸರ್ ಇದು. ಹ್ಞೂ
ಅವರು ಅದೇ ಅಂದರು, ಏ ಸಾಧನೆ ಮಾಡಿಬಿಟ್ಟೆ ಬಿಡಯ್ಯ ನೀನು ಅಂತ.
ಹ್ಞೂ
ನಾನು ಅವ್ರು ಅಂದಾಗ ನಂಗೆ ತುಂಬ ಖುಷಿ ಆಯಿತು. ಅದನ್ನು ಉಳಿಸ್ಕೋಬೇಕಲ್ವ, ಅವ್ರು ಯಾರು ಇವತ್ತು ಅಂದಿದ್ದಾರೆ ಅದು ನಾನಿರೋವರೆಗೆ ಉಳಿಸ್ಕೋಬೇಕು.
ಹ್ಞೂ ಹೌದು.
ನಾನು ಫುಟ್ಪಾತಲ್ಲಿ ಮಾಡ್ತಿದ್ದ ವ್ಯಾಪಾರದಲ್ಲಿ ಕಸ್ಟಮರ್ನೂ ಮಾತಾಡಿಸ್ತೀನಿ ಇವತ್ತು.
ಹ್ಞೂ
ಇದೇ ಪ್ರೀತಿ, ಇದೇ ವಿಶ್ವಾಸ. ಬೇಜಾರನ್ನೋ ಮಾತೇ ಇಲ್ಲ ಚಂದ್ರುಗೆ.
ಹ್ಞೂ
ಬೇಜಾರು ಮಾಡಿಕೊಂಡ್ರೆ ನಾವು ಹೋಯ್ತು. ನನಗೆ ಬರೋ ಕಸ್ಟಮರು ಅವ್ರ ಅಭಿಮಾನಿ ದೇವ್ರುಗಳು ನನಗೆ.
ಹ್ಞೂ
ಅವರು ಉಣಬಡಿಸಿ ಅವ್ರು ತುಂಬ ಖುಷಿಪಟ್ಟು ಮನೆ ಕಳಿಸಿದ್ರೆ ಅದಷ್ಟು ತೃಪ್ತಿ ನನಗೆ ಯಾವುದೂ ಇಲ್ಲ.
ಹ್ಞೂ ಬೆಳಿಗ್ಗೆ ನೀವು ಎಷ್ಟು ಗಂಟೆಗೆ ಬರ್ತೀರಾ ಹೋಟೆಲ್ಗೆ?
ನಾನು ಕರೆಕ್ಟಾಗಿ 5:45 ಬರ್ತೀನಿ ಮೇಡಮ್.
ಹ್ಞೂ
5:45 ಬರ್ತೀನಿ, 9, 9:30ವರೆಗೆ ಕೆಲಸ ಮಾಡ್ತೀನಿ.
ನಾರ್ಮಲಿ ನಾವು ಸ್ಟ್ರೀಟಲ್ಲಿ ಫುಡ್ ನಾವು ಈಗ ಊಟ ಮಾಡಿದ್ರು ಕೂಡ ಯಾರೂ ಕೂಡ ಅವ್ರ ಸೀಕ್ರೆಟ್ ರೆಸಿಪಿನ ನಮ್ಗೆ ಹೇಳ್ಕೊಡಲ್ಲ. ಈವನ್ ಚಟ್ನಿ ಕೂಡ ಏನೇನು ಹಾಕಿದ್ದಾರೆ ಅಂತ ಹೇಳ್ಕೊಡಲ್ಲ.
ಅಲ್ಲ, ಹೇಳೋದಿಲ್ಲ.
ನೀವು ಮಾತ್ರ ಈ bellulli kabab ಏನು ಫೇಮಸ್ ಆಗಿದ್ದು ಎಲ್ಲ ಇಂಗ್ರೀಡಿಯೆಂಟ್ಸ್ ಎಷ್ಟು ಹಾಕಬೇಕು ಅಂತಲೂ ಹೇಳ್ಕೊಟ್ಟಿದ್ದೀರಾ.
ಅಲ್ಲ, ಒಂದು ನಾನು ತೋರಿಸೋದು ಆಲ್ಮೋಸ್ಟು 1 kgಗೆ ತೋರಿಸ್ತೀನಿ.
ಹಾಂ ಹ್ಞೂ ಹ್ಞೂ
ಕರೆಕ್ಟ್ ಟ್ಯಾಲೆಂಟ್ ಇರೋರು ಹಾಫ್ kgಗೂ ಹಾಕ್ಕೋಬೋದು, 200 kgsಗೂ ಹಾಕ್ಕೋಬೋದು.
ಹ್ಞೂ ಹ್ಞೂ ಅಲ್ಲ, ಕಸ್ಟಮರ್ ಕಡಿಮೆ ಆಗ್ಬಿಡಲ್ವಾ ನಿಮಗೆ ಎಲ್ಲ ಹೇಳಿಬಿಟ್ರೆ ಆ ಥರ ರೆಸಿಪಿ?
ಹಾಕಿರೋರು ಬಂದು ನನಗೆ ಹೇಳಿದ್ದಾರೆ, ಏ ಅಥವಾ ಮೇಡಮ್ ಚಾನ್ಸೇ ಇಲ್ಲ. ಇದನ್ನು ನಾನು ಹೇಳ್ಬಿಡ್ತೀನಿ ಕೇಳಿ,
ಬಟ್ ಅದನ್ನು ನೋಡಿದ್ವಿ ನಾವೀಗ, ಕಾಲಿಡಕ್ಕೂ ಜಾಗ ಇಲ್ಲ ಹೋಟೆಲಲ್ಲಿ.
ಇದ್ರ ಸೀಕ್ರೆಟ್ ಹೇಳ್ತೀನಿ ಕೇಳಿ.
ಹ್ಞೂ
ನಾವು ತೋರಿಸ್ತೀವಿ ಅನ್ನೋದಲ್ಲ, ಮಾಡೋ ಇಂಟ್ರೆಸ್ಟ್ ಇರೋರು 10 ಜನ, ಸುಮ್ಮನೆ ನೋಡೋಕ್ಕಿರೋರು 80 ಜನ.
ಹ್ಞೂ ಹ್ಞೂ ನಿಜ.
ಆ ಮಧ್ಯದಲ್ಲಿ ನೋಡೋಕೆ 10 ಜನ ನೋಡ್ತಾರೆ, ಕೇರ್ಲೆಸ್ ಮಾಡಿ ಬಿಡ್ತಾರೆ.
ಹಾಂ ಹ್ಞೂ ಸರ್, ನಾನು ಬೆಳ್ಳುಳ್ಳಿ ರಸಂ ಮಾಡಿದ್ದೆ.
ಆಯಿತು, ಹೌದು, ಫಟಾಫಟ್ ರಸ.
ಬೆಳ್ಳುಳ್ಳಿ ನೀವು ಹೇಳ್ಕೊಟ್ರಲ್ಲ ಹಾಗೆ ಮಾಡಿದ್ದೆ. 10 ಮಿನಿಟ್ಸಲ್ಲಿ ಆಗೋಯ್ತು.
ಹಾಂ, ಅದು ತುಂಬ ಈಸಿ.
ಹ್ಞೂ
ಎಮರ್ಜೆನ್ಸಿ ತಕ್ಕಂತ ಎಂದ ಏನೋ ಕುಡ್ದ ಇಲ್ಲ ಮಿಕ್ಸಿಗೆ ಹಾಕ್ದ ಈಗೆಲ್ಲ ಇದೆ, ಮಾಡ್ದಾಗ ಕುಡ್ದ. ಈ ಚಳಿಗಾಲಕ್ಕೆ ಕಾಫಿ ಇದ್ದರೆ ಇದ್ದಿದ್ರೆ ನಾನು ಅದನ್ನು ಹೇಳಿದ್ದೀನಲ್ಲ, ಬೆಳ್ಳುಳ್ಳಿ ತಿಂದರೆ ಕಣ್ಗೊಳ್ಳೇದು, ಆ ಥರ ಎಲ್ಲ ಹೇಳಿ, ಕರಿಬೇವು ತಿಂದರೆ ಕಣ್ಗಳು.
ಹೌದು ಹೌದು. ಅಂದರೆ ನಮ್ಮನೇಲಿ ರೆಹಮಾನ್ ಅವ್ರಿಗೆ ಹಸ್ಬೆಂಡ್ಗೆ ಕೋಲ್ಡ್ ಆಗಿತ್ತು, ಒಂದು 2-3 ಡೇಸಿಂದ ಕೋಲ್ಡ್ ಇತ್ತು ಅವ್ರಿಗೆ. ನನ್ನ ಮಗಳಿಗೂ ಕೋಲ್ಡ್ ಇತ್ತು.
ಹೌದು. ಹ್ಞೂ
ನಿನ್ನೆ ಮಧ್ಯಾಹ್ನ ಕುಡ್ದಿರೋದು ಅವ್ರು ಆಯಿತಾ, ಮಧ್ಯಾಹ್ನ ಕುಡಿದ್ರು, ರಾತ್ರಿ ಕುಡಿದ್ರು, ಬೆಳಿಗ್ಗೆ ಟಕ ಟಕ್ ರೆಡಿ, ಎಲ್ಲರೂ ಆಫೀಸ್ಗೆ ಸ್ಕೂಲ್ಗೆ ಹೋದ್ಲು ಮಗಳು.
ಅಷ್ಟೇ ಮೇಡಮ್, ಇದೆಲ್ಲ ಹಳೆ ಕಾಲದಲ್ಲಿ ಮಾಡ್ತಾ ಇದ್ದಿದ್ದು ರೆಸಿಪಿ.
ಹ್ಞೂ
ನಾನು ಇವತ್ತಿಗೂ ಅಷ್ಟೇ ಒಂದು ಗರಂ ಮಸಾಲೆ ಹಾಕಲ್ಲ, ಒಂದು ರೆಡಿಮೇಡ್ ಕಲರ್ ಹಾಕಲ್ಲ, ರೆಡಿಮೇಡ್ ಮಸಾಲೆ ತರಲ್ಲ.
ಹ್ಞೂ ಕಲರ್ ಹಾಕಲ್ಲ.
ರಾ ಮೆಣಸಿನ್ಕಾಯಿ ತೊಗೋತೀನಿ, ರಾಲೇ ಹುರಿತೀನಿ, ನೋಡ್ತಿದ್ದೀನಲ್ಲ, ಎಲ್ಲನೂ ಒರ್ಜಿನಲಾಗಿ ಮಾಡ್ತೀನಿ. ಯಾವುದೇ ಕಾರಣಕ್ಕೆ ಡೈಜೆಷನ್ ಆಗುತ್ತೆ, ತಿಂತಾಯಿದ್ರೆ ಮನೇಲಿ ಊಟ ಮಾಡ್ದಂಗೆ ಇರುತ್ತೆ.
ಹ್ಞೂ ಹೌದು.
ಎಲ್ಲ ಬಂದವರೆಲ್ಲ ನಮ್ಮ ತಾಯಿ ನಮ್ಮ ಅಜ್ಜಿ ಮಾಡ್ತಿದ್ದಿದ್ದು ಅಡುಗೆ ಸಾರ್ ನೀವು ಮಾಡ್ತಾಯಿದ್ದೀರ, ಸಾಕು, ಆ ಪ್ರೀತಿ ಸಾಕು, ಇದೆಲ್ಲ ನಮಗೆ ಬೇಡ.
ಹ್ಞೂ ಹ್ಞೂ
ಆ ಎಷ್ಟು ಜನ ಹೇಳಿದ್ದಾರೆ ಅಂದರೆ ಇವತ್ತು ಏನೇ ಆಗ್ಬೋದು, ಆದರೆ ನಾನು ಅವರೆಲ್ಲ ಹೇಳಿರೋ ಮಾತುಗಳಿದೆಯಲ್ಲ ಅದನ್ನು ನಾನು ಉಳಿಸ್ಕೊಂಡಿದ್ದೀನಿ, ತೋರಿಸಿದ್ದೀನಿ.
ಹ್ಞೂ
ಸುಮಾರು ನೀವು ಹೇಳ್ದಂಗೆ ಸುಮಾರು ಜನ ಕೇಳಿದ್ರು, ಹೆಂಗ್ರಿ ನಿಮ್ಮ ಪರ್ಸ್ನಲ್ ರೆಸಿಪಿ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ ಸಾರ್?
ಹೌದು.
ಕಲಿಯಲ್ಲ ಬಿಡಿ ಸಾರ್, ಯಾರೋ ಒಬ್ರು ಕಲಿತಾರೆ, ಒಳ್ಳೇದು ಆಗಿದೆ, ಅದು ಆಗಲಿ.
ಹ್ಞೂ
ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇರ್ಬೇಕು, bellulli kabab ಥರ ಹೇಳ್ತಾ ಇರ್ಬೇಕು ಅಷ್ಟೇ.
ಅಣ್ಣವ್ರ ಮನೇಲಿ ನೀವು ಕೆಲಸ ಮಾಡ್ತಾಯಿದ್ರಿ.
ಹೌದೌದು
ನೀವು ಆ ಮೇಕಪ್ ಫೀಲ್ಡ್, ಯಾಕಂದ್ರೆ ನೀವು ದೊಡ್ಡ ಆವಾಗಲೇ ಮೇಕಪ್ ಆರ್ಟಿಸ್ಟು, ದೊಡ್ಡ ಮೇಕಪ್ ಆರ್ಟಿಸ್ಟು, ಆ ಫೀಲ್ಡ್ನ ಬಿಟ್ಟು ಈ ಹೋಟೆಲ್ ಬಿಸ್ನೆಸ್ಗೆ ಸಡನ್ ಸ್ವಿಚ್ ಓವರ್ ಅದು, ಇದಕ್ಕೆ ಇನ್ಸ್ಪಿರೇಷನ್ ಯಾರು?
ಹೌದೌದೌದು ಹೌದು. ಹ್ಞೂ ಹೌದೌದು
ಆಗ ಅಣ್ಣವ್ರು ಏನು ಹೇಳಿದ್ರು ಅಣ್ಣವ್ರ ಮನೆಯಲ್ಲಿ?
ಮೇಡಮ್, ಇಲ್ಲ ನಾನೇನಾಯಿತು ಅಂದರೆ, ನನಗೆ ಸಿನಿಮಾ ಬಿಟ್ಟರು, ನಾನು ರಾಘಣ್ಣ ಅವ್ರಿಗೆ ಹೇಳ್ದೆ ಹೋಗಿ, ಈ ಥರ ಮಲ್ಲೇಶ್ವರದ ಕೆಲಸ ಬಿಟ್ಬಿಟ್ಟೆ, ನಾನೇ ಯಾವುದೋ ಒಂದು ಸ್ವಯಂ ಉದ್ಯೋಗ ಮಾಡ್ಕೋಣ ಅಂತ ಇದ್ದೀನಿ, ಇನ್ನೆಲ್ಲೂ ಕೆಲಸ ಮಾಡೋಣ, ನಿಂಗೆ ಬೇಜಾರು ಗೀಜಾರಾದರೆ ಬಂದು ಹೋಗ್ತಾ ಇರಿ ಚಂದ್ರು, ನನಗೂ ಗೊತ್ತಾಯ್ತು ವಿಷಯ, ಬೇಕಾದ್ರೆ ನನ್ನ ಜೊತೆ ಇರಿ ಅಂದರು.
ಹ್ಞೂ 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 ಅಲ್ಲ, ಅಷ್ಟು ಮನ್ಸಿಗೆ ಬೇಜಾರಾಗೋ ಥರ ಏನಾಗಿತ್ತು?
ಇಲ್ಲ ಯಾವುದೋ ಒಂದು ಕೆಲಸ ಇಲ್ಲ, ಬೇಜಾರೇನಾಗಲಿಲ್ಲ.
ಹಾಂ. ಹ್ಞೂ
ಆಮೇಲೆ ನನಗೆ ಮುಂಚೆಯಿಂದ ಬಿಸ್ನೆಸ್ ಮೈಂಡ್, ನಾನು ಬಿಸ್ನೆಸ್ ಮೈಂಡ್ ಇತ್ತು.
ಹ್ಞೂ
ನನಗೂ ಒಂದು ಆಸೆ ಇತ್ತು, ಒಂದು ಹೋಟ್ಲ್ ಇಂಡಸ್ಟ್ರಿ ಮಾಡಬೇಕು ಅಂತ ಇಷ್ಟು ಆಸೆ ಇತ್ತು, ದುಡ್ಡು ಇತ್ತು.
ಹ್ಞೂ
ಆದರೆ ನನಗೆ ಈ ಫುಟ್ಪಾತ್ ಅವಾಗ ತುಂಬ ಚೆನ್ನಾಗಿ ಪಿಕಪ್ ಇತ್ತು. ನಾನು ಸಿನಿಮಾದಲ್ಲಿ ಹೋಗಿ ಪಾತ್ರೆನೂ ತೊಳೆದಿದ್ದೀನಿ, ಹೋಗಿ ಯಾರೋ ಒಂದು 600 ರೂಪಾಯಿ ಸಂಬಳ ಅಂತ ಹೇಳಿದ್ರು ಹಾಕಿದ್ರು ಅಂದರೆ ಇವತ್ತು ಪೇಪರ್ ಹಾಕಿದ್ದೀನಿ, ಹಾಲು ಹಾಕಿದ್ದೀನಿ.
ನಾನಿದ್ದೀನಿ. ಹ್ಞೂ ಹ್ಞೂ
ಇವತ್ತು ಹಾಲು ಹಾಕಿದವ್ರು ಹಂಗೆ ಅವರೇ, ಪೇಪರ್ ಹಾಕಿದವ್ರು ಹಂಗೆ ಅವರೇ, ಇವ್ರು ಮಾಡಿದವ್ರು ಹಿಂಗೆ ಅವರೇ. ಆದರೆ ನಾನು ಮಾತ್ರ ಆರಾಮಾಗಿದ್ದೀನಿ, ಜಂಬಕ್ಕಲ್ಲ.
ಹ್ಞೂ
ಆ ಕಷ್ಟಪಟ್ಟಿದ್ದು ಕೂಲಿನೂ ಕೊಟ್ಟಿಲ್ಲ. ನಾನು ತಾಯೇ ಮಾಡಪ್ಪ, ಕಳ್ತನ ಮಾಡಿಲ್ವಾ, ಮೋಸ ಮಾಡಿಲ್ವಾ, ನಾನು ಫುಟ್ಪಾತಲ್ಲಿ ಕೆಲಸ ಹೊಲ ಮನೆ ನಾಚಿಕೆ ಇಲ್ಲ. ನಮ್ಮ ಮನೆಯವರೆಲ್ಲ ಬಂದು ಬೈದರು, ನಮ್ಮ ಮಾವಂದಿರು ಅವರು ಇವರೆಲ್ಲ, ನಾವೆಲ್ಲ ಸ್ವಲ್ಪ ಹೈ ಫ್ಯಾಮ್ಲಿ, ಅವ್ರಿಗೆಲ್ಲ ಫೀಲ್ ಆಗುತ್ತಾಯಿತ್ತು.
ಹ್ಞೂ ಹ್ಞೂ
ನಾನು ನಿಮ್ಮ ಫೀಲ್ ಆದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಮ್ಮನ್ನು ಫೀಲ್ ಹೇಳ್ಬೇಡಿ, ನಾನು ಬದುಕ್ತಾ ಇದ್ದೀನಿ, ಕಳ್ತನ ಮಾಡಿಲ್ಲ, ಮೋಸ ಮಾಡಿಲ್ಲ, ನಾನು ಚೆನ್ನಾಗಿದ್ದೀನಿ.
ಯಾರಿಗೂ ಮೋಸ ಮಾಡಿಲ್ಲ. ಹ್ಞೂ
ಇವತ್ತು ಅಂದವರು ನೋಡ್ತಾ ಇದ್ದಾರಲ್ಲ, ಸಾಕಷ್ಟೇ ಅಲ್ವಾ ಮೇಡಮ್.
ಹ್ಞೂ
ಇದೆಲ್ಲ ಒಂದು ರೊಟೇಟ್ ಆಗುತ್ತೆ.
ಹೌದು
ಇದು ಹೇಳೋದಂದರೆ ನಾವು ಶ್ರಮ ಪಟ್ಟರೆ ದೇವ್ರು ಕೊಟ್ಟೇ ಕೊಡ್ತಾನೆ, ದೇವ್ರು 100% ಕೊಡ್ತಾನೆ.
ಹೌದು.
ನೋಡಿ ಇವತ್ತು ಇಷ್ಟೇ ದೇವ್ರು ಕೇಳಿ ನಾವು ಇದ್ದೀವಿ ಅನ್ನೋದಕ್ಕೆ ಕಾರಣ ಇಲ್ಲೇ ಫುಟ್ಪಾತಲ್ಲಿ ಮಾಡಿದ್ವಿ, ಇಲ್ಲಿಂದ ಒಂದು ಹೋಟ್ಲು ಮಾಡಿದ್ವಿ, ಇವತ್ತೊಂದು ದೊಡ್ಡ ಹೋಟ್ಲು ಮಾಡಿದ್ವಿ.
ಹೌದು, ಸ್ಟೆಪ್ ಬೈ ಸ್ಟೆಪ್ ನೀವು ಬೆಳ್ಕೊಂಡು ಬಂದಿದ್ದೀರಾ.
ಇಲ್ಲಿ ಹತ್ತಿದ್ದೀವಿ.
ಹ್ಞೂ ಹೌದು.
ಹತ್ತಿರೋದಕ್ಕೆ ತುಂಬ ಬೆಲೆ ಇರುತ್ತೆ, ಅದಕ್ಕೆ ಗೌರವನೂ ಇರುತ್ತೆ.
ಹ್ಞೂ
ಅದು ಕೊಟ್ಟಿದ್ದಾರೆ. ತಮಾಷೆಗೆ ಮಾಡಿದ ಬೆಳ್ಳುಳ್ಳಿ ಕಬಾಬು ಇವತ್ತು ಒನ್ ಮೋರ್ ಒನ್ ಮೋರು.
ಸರ್, ಇನ್ನೊಂದು ಸೀರಿಯಸ್ ಆಗಿ ಹೇಳಬೇಕು ಈಗ ನಿಮಗೆ, ಆ ಕ್ರೆಡಿಟ್ ನಿಮಗೆ ಹೋಗ್ಬೇಕು ಆ್ಯಕ್ಚುಲಿ.
ಹಾಂ ಹೇಳಿ ಮೇಡಮ್.
ನಿಮ್ಮಿಂದ ಈಗ ಬೆಳ್ಳುಳ್ಳಿ ರೇಟು 550 ರೂಪಾಯಿ ಆಗಿದೆ ಈಗ.
ಈಗ 550 ಇರ್ಬೋದು ಏನಪ್ಪ.
ಸರ್, ಈ ಕ್ರೆಡಿಟ್ ನಿಮಗೆ ಸರ್ ಇದು ಆ್ಯಕ್ಚುಲಿ. ಚಂದ್ರು ಸರ್, ಹಾಗೇನೆ ನಿಮ್ಗೀಗ ಯೋಗರಾಜ್ ಭಟ್ರ ಥರ ನೀವು ಕಾಣ್ತೀರಾ, ನೀವು ಹೇಳಿದ್ರ?
ಅಲ್ಲ, ನೀವು ಹಿಂಗೆ ಅಂತೀರಲ್ಲ, ಈ ಸಾರ್ವಭೌಮ ಆಡಿಯೋ ರಿಲೀಸ್ಗೆ ಹೋಗಿದ್ದೆ ಹುಬ್ಳಿಗೆ.
ಹಾಂ ಹ್ಞೂ ಹ್ಞೂ
ಹೋಗಿ ಬಾಸು ಜಿಮ್ಮಲ್ಲಿದ್ದರು. ಸೊ ಜಿಮ್ಮಿಂದ ಮುಗಿಸ್ಕೊಂಡು ಮೆಟ್ಲಲ್ಲಿತ್ತವ್ರೆ, ನಾನು ಹೊರಗಡೆ ನಿಂತಿದ್ದೆ, ಎಲ್ಲ ಮಾತಾಡ್ತಕೊಂಡು ನಿಂತಿದ್ವಿ. ಒಂದು 10 ಜನ ಬಂದು, ಅಯ್ಯೋ ಹಂಗೆ ಯೋಗರಾಜ್ ಭಟ್ ಯೋಗರಾಜ್ ಭಟ್ ಅಂತ.
ಹ್ಞೂ
ಅಪ್ಪ ನಾನಲ್ಲಪ್ಪ ಅಂದೆ. ಇಲ್ಲ ಸರ್ ನೀವೇ ಯೋಗರಾಜ್ ಭಟ್ ಅಂದ್ಬಿಟ್ಟು ಬಾಸ್ ಮುಂದೆನೇ ಯೋಗರಾಜ್ ಭಟ್ ಅಂತ ಸೆಲ್ಫಿ ತಗೊಂಡ್ರು.
ನೀವೇ. ಹ್ಞೂ ಹ್ಞೂ
ಏನು ಚಂದ್ರು ಯೋಗರಾಜ್ ಭಟ್ ಅಂತಾರೆ. ಅಲ್ಲಿ ಬಿಡಿ ಬಾಸ್, ಅವ್ರ ಖುಷಿಗೆ ನಾವು ಯಾಕೆ ಬೇಜಾರು ಮಾಡೋದು.
ಹ್ಞೂ
ಯೋಗರಾಜ್ ಭಟ್ ಅವರು ಫೋನ್ ಮಾಡಿ ಕೇಳಿದ್ದಾರೆ ಮೊನ್ನೆ, ತಾರಾ ಮೇಡಮ್ ಏನು ಚಂದ್ರು ನೀನು ಯಾವ ಲೆವೆಲ್ಗೆ ಹೋಗ್ಬಿಟ್ಟಿದ್ಯಾ ಕಣಯ್ಯ, ನಮ್ಗೆ ಭಾಳ ಖುಷಿ ಆಯ್ತು ಚಂದ್ರ.
ಹ್ಞೂ ಹ್ಞೂ
ಯಾಕಂದರೆ ನಾವೆಲ್ಲ ಅವಾಗ ಕಾಲದಿಂದನೂ ಪರಿಚಯ ಅಲ್ವಾ, ನಮ್ಮ ಹಳೆ ಕಲಾವಿದರುಗಳೆಲ್ಲ ಪರಿಚಯ.
ಹ್ಞೂ
ಮೊನ್ನೆ ಎಲ್ಲ ಶೋ ಅಲ್ಲೆಲ್ಲ ಇದೇ ನಡೀತಾ ಇತ್ತಂತೆ, bellulli kebab ಹೆವಿ ಓಡ್ತಾ ಇದೆ, ಒನ್ ಮೋರ್ ಒನ್ ಮೋರ್ ಓಡ್ತಾ ಇದೆ, ರೂಪ್ ಕೊಡಪ್ಪ ಅಂತವ್ರೆ.
bellulli kebab. ಹ್ಞೂ ಹ್ಞೂ
ಅಯ್ಯೋ ಥರ ಏನೋ ಒಂದೊಂಥರ ಖುಷಿ ಆಗ್ತಿದೆ. ನನ್ನ ಪದ ಈ ಮಟ್ಟಕ್ಕೆ ತೊಗೊಂಡೋಗಿದೆ.
ಹೌದು, ನಿಮ್ಮ ಸ್ಟೈಲು, ಮಾತಾಡೋ ಸ್ಟೈಲು, ಆ ವಿಡಿಯೋ ಮಾಡೋ ಆ ಭಾಷೆ ತುಂಬ ಜನರನ್ನ ಅಟ್ರಾಕ್ಟ್ ಮಾಡ್ತಾ ಇದೆ.
ಸ್ಟೈಲು, ಮಾತಾಡೋ ಸ್ಟೈಲು, ಆ ಮಾಡುವ ಆ ಭಾಷೆ ಅದು ತುಂಬ ಜನಕ್ಕೆ ಇಂಪ್ರೆಷನ್ ಆಗಿದೆ.
ಹ್ಞೂ
ತುಂಬ ಜನ ಹೇಳ್ತಾರೆ ಅಡುಗೆ ಮಾಡ್ಕೊಂಡು ಅವರು ಒನ್ ಮೋರು ಏ ಕುಟ್ಕೊಳೋ ರುಬ್ಕೊಳೋ ಅದು ಇದು ಅಂತಲ್ಲ.
ಇನ್ನೊಂದು ಕೇಳಬೇಕಾಗಿತ್ತು ನಾನು.
ಹಾಂ
ಯಾವಾಗಲೂ ನೀವೇ ಅಡುಗೆ ಮಾಡಿಕೊಂಡು ನೀವೇ ತಿನ್ಕೊಂಡು ಆಹಾ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇದ್ರಿ ಆಯ್ತಾ?
ಹೇಳ್ತಾ ಇದ್ರು. ಹೌದು,
ಈಗ ಬೇರೆಯವ್ರಿಗೆ ಬಾಯಲ್ಲಿ ನೀರು ಬರಲ್ವಾ ಅವಾಗ?
100% ಬರುತ್ತೆ ಮೇಡಮ್, 100% ಕೊಡ್ಬೇಕಲ್ಲ.
ಅವ್ರಿಗೂ ಟೇಸ್ಟಿಗೆ ಸ್ವಲ್ಪ ಕೊಡಬೇಕಲ್ವ?
ಅವ್ರಿಗೆ ಕೊಡೋಕೆ ಹೋದಾಗ ಏನಾಗುತ್ತೆ, ಅದಕ್ಕೆ ಇವಾಗ ಏನು ಮಾಡಿದೆ, ಫಸ್ಟು ನಾನು ನೋಡ್ಕೊತಿದ್ದೆ, ಬೇಡ ಸರ್ ಅಂದೆ.
ಹಾಂ ಹ್ಞೂ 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 ಹ್ಞೂ
ಇನ್ನೊಬ್ಬ ನಾನು ಕರೆಸಿ ನಮ್ಮ ಸ್ನೇಹಿತರು ಇವ್ರು ಈ ಥರ ಅಂತ ನನ್ನೊಂದು 5-6 ಎಪಿಸೋಡು ಆ ಥರನೇ ಮಾಡಿದೆ.
ಹ್ಞೂ
ಯಾಕಂದರೆ ನಾನು ತಿನ್ನೋಕ್ಕಿಂತ ನಾನು ಹಾ ಅನ್ಬಾರ್ದು, ನಾನು ಮಾಡಿದ್ದಕ್ಕೆ ಇನ್ನೊಬ್ಬರು ಚೆನ್ನಾಗಿದೆ ಅಂದರೆ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮದು ಆ ಥರ ಡಿಫ್ರೆಂಟ್ ಆಗಿದೆ ಆಡೋ ಭಾಷೆ.
ಹ್ಞೂ
ಯಾವ ಟೈಮ್ಗೆ ಆ ಕ್ಷಣಕ್ಕೆ ಏನು ಬರುತ್ತೆ ಅದನ್ನೇನು ನಾವು ಕಲ್ತ್ಕೊಂಡು ಬಂದಿರಲ್ಲ, ಆವಾಗ ಅವಾಗಲೇ ಬಿಡ್ತಾ ಇರೋದು ಅಷ್ಟೇ ಬಿಟ್ಟರೆ ನಾವು ಯಾರ ಹತ್ರ ಕೇಳಿ ಕಲ್ತಿರೋದಿಲ್ಲ.
ಹ್ಞೂ ಹ್ಞೂ ಸ್ಪಾಂಟೇನಿಯಸ್ ಆಗಿ ಬಾಯಲ್ಲಿ ಏನು ಬರುತ್ತೋ ಅವಾಗ ಹಂಗೆ ಮಾತಾಡ್ಬಿಡೋದು ಅಷ್ಟೇ. ಹ್ಞೂ
ನಾನು ಒಂದು ಸಲ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೆ.
ಹ್ಞೂ
ಬಾಸ್ ಅಲ್ಲಿ ಯಾವುದೋ ಕೆಮ್ಮದಿದೆ ಬಾಸ್, ಅಲ್ಲಿ ಹಂಗಿದೆ ಬಾಸ್, ಹಿಂಗಿದೆ ಬಾಸ್ ಅಂತ ಇದೆ. ಅದಕ್ಕೆ ನನ್ನ ಹೆಸರು ಕೆಮ್ಮು ಅಂತ ಇಟ್ಬಿಟ್ಟಿದ್ರು ಯಾರೋ ನಮ್ಮ ಬಾಸು.
ಹ್ಞೂ ಹ್ಞೂ ಹ್ಞೂ
ಸೊ ನಂಗೆ ಅದೊಂದು ಟೈಟ್ಲೇ ಇತ್ತು, ಅಣ್ಣ ಬಂಡಲ್ ಅದನ್ನು ಯೂಸ್ ಮಾಡ್ಕೊಳ್ಳೋರು ಒಂದು ಶರ್ಟಲ್ಲ. ಅದೆಲ್ಲ ಒಂದು ಖುಷಿ ತರುತ್ತೆ. ಆಟ ಆಡ್ಕೊಂಡು ಮಾಡ್ತೀನಿ ಕೆಲಸನ.
ಹ್ಞೂ
ಒನ್ ಮೋರ್ ಒನ್ ಮೋರ್ ಅಂತೀನಿ ನಿಮಗೆಲ್ಲ. ಏನಂತೀರಾ? ತಿಂತಾಯಿರಿ, ಹೇಳ್ತಾಯಿರಿ, bellulli kabab ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮ್ಮ ಈಗ ಅಭಿಮಾನಿಗಳು ಸಾವಿರಾರು ಕೋಟ್ಯಾಂತರ ಜನರಿದ್ದಾರೆ ನಿಮ್ಮ ಸೊ ಅವರೆಲ್ಲರದ್ದು ಒಂದೇ ರಿಕ್ವೆಸ್ಟ್ ಏನಂದರೆ, ನೆಕ್ಸ್ಟ್ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗ ನೀವು ಹೋಗಲೇಬೇಕು ಅಂತ.
ಇದ್ದಾರೆ, ಇಲ್ಲಿ ಇದ್ದಾರೆ. ಇಲ್ಲ ನನಗೆ ಆಫರ್ ಕೊಟ್ಟವ್ರೆ, ಬನ್ನಿ ಚಂದ್ರು ಒಂದು ವಾರನೇ ಇದ್ದು ಹೋಗಿ ಅಂದರು.
ಹ್ಞೂ ಹಾಂ
ನಾನಂದೆ ಸರ್ ಕೆಲಸ ಇದೆ, ನನಗೆ ಅನ್ನ ಆಗ್ತದೆ. ನಾನೇನೋ ಒಂದು ವಾರ ಹೋಟ್ಲು ಬಿಟ್ಟು ಹೋಗಿದ್ದರೆ 11ನೇ ದಿನ ಬಂದರೆ ನನ್ನ ಹೋಟ್ಲಲ್ಲಿ 50% ಬಿಸ್ನೆಸ್ ಡೌನ್ ಆಗಿರುತ್ತೆ.
ಹ್ಞೂ ಹ್ಞೂ
50% ಖಚಿತ.
ಹ್ಞೂ
ಆ ಒಂದು ಉದ್ದೇಶ ಇಟ್ಕೊಂಡೆ. ನಾನು ಅರ್ಧ ಗಂಟೆ ಹೋಟ್ಲಲ್ಲಿಲ್ಲ ಅಂದರೆ ಒಂದು 100 ಕಂಪ್ಲೇಂಟ್ ಬರುತ್ತೆ.
ಹ್ಞೂ
ನಾನಿದ್ದರೆ ಒಂದೇ ಒಂದು ಕಂಪ್ಲೇಂಟ್ ಬರಲ್ಲ. ಬೇರೆ ಹೋಟ್ಲುಗಳಲ್ಲಿ ಕಿಚನ್ ಒಳಗಡೆ ಎಂಟ್ರಿ ಇಲ್ಲ.
ಹೌದು.
ನಾನು ಕಿಚನಲ್ಲೇ ಕರೆಸಿ ಸೆಲ್ಫಿ ಕೊಟ್ಟಿದ್ದೀನಿ.
ಹ್ಞೂ
ಕಾರಣ ಯಾಕೆ? ನಾನು ಕೆಲಸ ಮಾಡ್ತಾಯಿದ್ದೀನಿ, ನಾನು ಡಿಸ್ಟರ್ಬ್ ಮಾಡಬೇಡಿ, ಬೇಕಾ 5 ನಿಮಿಷ ವೆಯ್ಟ್ ಮಾಡಿ, ನಾನು ಕೊಡ್ತೀನಿ.
ಹ್ಞೂ ಹ್ಞೂ
ಪಾಪ ನೀವು ದೂರದಿಂದ ಬಂದಿರ, ಫೀಲ್ ಮಾಡ್ಕೋಬಾರ್ದು. ಆದರೆ ನನಗೆ ಫಸ್ಟು ಕೆಲಸ ಕೆಲಸ ಕೆಲಸ.
ಹೌದು.
ವರ್ಕ್ ಇದ್ದರೆ ಕೈಲಾಸ, ಕೂಡಿ ಬಾಳಿದರೆ ಸ್ವರ್ಗ ಸುಖ.
ಕಾಯಕವೇ ಕೈಲಾಸ.
ಆ ಖುಷಿ ಇದ್ದರೆ ನಾನು ಕೆಲಸ ಮಾಡ್ತೀನಿ ಅಷ್ಟೇ.
ಹೌದು. ಹ್ಞೂ
ಅದು ಇನ್ನೇನಿಲ್ಲ ಮೇಡಮ್.
ಸರ್, ಈಗ ಬೇರೆ ಬರೀ ಕನ್ನಡ ಭಾಷೆ ಅಲ್ಲ, ಬೇರೆ ಭಾಷೆಯವರು ಕೂಡ ನಿಮ್ಮ ವೀಡಿಯೋಸ್ನ ಲೈಕ್ ಮಾಡ್ತಾ ಇದ್ದಾರೆ, ಫುಲ್ ವೈರಲ್ ಮಾಡ್ತಾ ಆಲ್ ಓವರ್ ಇಂಡಿಯಾ.
ಅಯ್ಯೋ, ಈಗ ನಮ್ಮ ಅರ್ಜುನ್ ಸರ್ಜಾ ಅವರು ಮ್ಯಾನೇಜರ್ ಶಿವಾರ್ಜುನ್ ಅಂತಿದ್ದಾರೆ.
ಹ್ಞೂ
ಇವಾಗ ಕಾಶ್ಮೀರದಲ್ಲಿ ಶೂಟಿಂಗ್ ನಡೀತಾ ಇದೆ. ಅಲ್ಲಿ ಪಾಕಿಸ್ತಾನ ಬಾರ್ಡರಲ್ಲಿ ಮಾತಾಡ್ದವ್ರಂತೆ ಈ ವಿಷಯ.
ಹಾಂ
ಈಗ ನನಗೆ ಒಂದು 2.5 hours back phone ಬಂದಿತ್ತು.
ಹ್ಞೂ
ಅಯ್ಯೋ ಚಂದ್ರು, ಏನೇ ನೀನು ಈ ಲೆವೆಲ್ ಪಾಪ್ಯುಲರ್ ಆಗೋಗಿದ್ಯಾ ಸರ್, ಇದು ಕನ್ಸಂತ ಗೊತ್ತಾಯ್ತಾ ಇಲ್ಲ.
ಹ್ಞೂ ಹ್ಞೂ
ಎಲ್ಲಿ ನೋಡಿ ಹೊಡಿತಾರೆ ಮೇಡಮ್ ಡೈಲಾಗು. ನೋಡಿ ಮೊನ್ನೆ ಕಬಡ್ಡಿ ಪ್ಲೇಯರ್ಸ್ ಮಾಡಿದ್ರು, ಆಮೇಲೆ ಸುಮಾರು ಜನ ಕಾಮಿಡಿ ತೊಗೊತಿದ್ದಾರೆ.
ಹಾಂ
ಯಾರೋ ಒಂದು ಅಮೇರಿಕದ ಒಂದು ಲೇಡಿನೂ ಒಂದು ಮಗು, ಅವ್ರ ಫ್ಯಾಮ್ಲಿ ಒಂದು ಫೋಟೋ ಮಾಡಿ ಈ bellulli kabab ಬೆಳ್ಳುಳ್ಳಿ ರಸನ ಹೈಲೈಟ್ ಮಾಡಿ ಅವರೇ ಆ್ಯಕ್ಟ್ ಮಾಡಿ ತೋರಿಸಿದ್ದಾರೆ.
ಹ್ಞೂ ಹಾಂ ಹ್ಞೂ
ಅದೆಲ್ಲ ನೋಡಿದಾಗ ಏನಾಗುತ್ತೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಅಷ್ಟೇ ಬೇಕಾಗಿದೆ. ಇದು ಬಂದು ನಾವು ಎಲ್ಲ ತೊಗೊಂಡಿರೋದು ಕಾಮಿಡಿಗಾಗಿ, ಜಾಲಿಯಾಗಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಕೆಲಸ ಮಾಡುವಾಗ ಆ ಶ್ರಮ, ಆ ಮಿಡ್ ನೈಟಲ್ಲಿ ಕೆಲಸ ಮಾಡ್ತೀರ, ಏನೋ ಒಂದು ಅಪ್ಪ ನಮ್ಮ ಆಡು ಭಾಷೆಗಳನ್ನ ಮಾತಾಡಿದಾಗ ಜನಕ್ಕೆ ಅದು ಇಷ್ಟ ಆಗಿ, ಚಂದ್ರು ಇಷ್ಟ ಆಗಿ, ಚಂದ್ರು ಮಾಡಿದ ಅಡುಗೆ ಇಷ್ಟ ಆಗಿ ಎಲ್ಲರೂ ಒನ್ ಮೋರ್ ಅಂತವ್ರೆ.
ಹ್ಞೂ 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 ಹೌದು.
ಅಷ್ಟೇ ಬೇಕಾಗಿತ್ತಲ್ಲ, ಅಷ್ಟೇ. ಅದನ್ನು ಬಿಟ್ಟು ಬೇರೆ ಏನೇನಿಲ್ಲ.
ಹ್ಞೂ
ಇಡೀ ಪ್ರಪಂಚ ನೋಡಿದೆ, ನೋಡ್ತಾಯಿರಿ, ನೀವು ಆಶೀರ್ವಾದ ಮಾಡ್ತಾಯಿರಿ, ನಮ್ಮ ಖುಷಿ.
ಹ್ಞೂ
ನಿಮ್ಮ ಯಾವತ್ತನ ಬನ್ನಿ, ನಾನಿರೋವರೆಗೂ ಚಂದ್ರು ಇದೇ ಥರ ಇರ್ತಾರೆ. ಒನ್ ಮೋರ್ ಒನ್ ಮೋರ್ ಚಂದ್ರುನೇ.
ಸರ್, ನೀವು ಅಪ್ಪು ಸರ್ಗೂ ಮೇಕಪ್ ಮಾಡಿದ್ರಾ? ಹ್ಞೂ ಹ್ಞೂ
ಅಪ್ಪು ಸರ್ಗೆ ಮಾಡಿದ್ದೀನಿ. ಯಾವ ಯಾವ ಮಾಡಿದ್ದೀನಿ ಅಂದರೆ ಶಿವಮೆಚ್ಚಿದ ಕಣ್ಣಪ್ಪ, ಪರಶುರಾಮ, ಒಂದು 3 ಪಿಕ್ಚರ್ಗೆ ಹಾಕಿದ್ದೀನಿ.
ಹ್ಞೂ ಸರ್, ಈಗ ಕಟ್ಟ ಕಡೆಯ ಪ್ರಶ್ನೆ, ನಮ್ಮ karimani malika rahulla ಎಲ್ಲಿ?
Rahulla ಇಷ್ಟೊತ್ತವರೆಗೂ ಇದ್ದ, ಈಗ ರಿಲ್ಯಾಕ್ಸ್ ಮಾಡೋಕ್ಕೆ ಹೋಗೋವನೆ.
ಹ್ಞೂ ಹ್ಞೂ
ಜನ ಎಲ್ಲ ರಾಹುಲ್ಲ ರಾಹುಲ್ಲ ಅಂತಾರೆ, ಫುಲ್ ಖುಷಿಯಾಗ್ಬಿಟ್ಟವನೆ.
ಹ್ಞೂ ಫುಲ್ ಅಂದರೆ ರಾತ್ರೋರಾತ್ರಿ ಸೂಪರ್ ಸ್ಟಾರ್ ಆಗಿಬಿಟ್ಟಿದ್ದಾರೆ Rahul.
ಹಾಗೆ ಪಾಪ ರಾತ್ರಿ ರಾತ್ರಿ ಎಲ್ಲ Super star ಆಗಿಬಿಟ್ಟವ್ರು.
All credit goes to you.
ಅಷ್ಟೇ ಅಷ್ಟೇ ಅಲ್ಲ, ಅದು ಏನು ಮಾಡಿ ಅಯ್ಯ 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 ಅಯ್ಯ.
ಯಪ್ಪ, ಎಷ್ಟು ಪ್ರೀತಿ ಮಾಡ್ತಾ ಇದೆ ನೋಡಿ.
ಹಾಂ ಅಲ್ಲಿ ಹಾಂ ಸಾಕು, ಮೈಕಾಲ ಕಿತ್ತಾಕ್ಯ.
ಸರ್, ಏನು ಹೆಸರು?
ದೈದರ ದೈದರ.
ದೈದರ.
ಹಾಂ, ನಾವೆಲ್ಲ ಹೆಣ್ಮಕ್ಳೇ.
ಹಾಂ ಹ್ಞೂ ಹಾಂ ಹಾಂ ಎಷ್ಟು ಆಯ್ತು?
ಗುಡ್ಡಿ, ಇನ್ನೊಂದು ಸುಂದ್ರಿ, ಇನ್ನೊಂದು ಲಾಸ. ನಾಲ್ಕು ಜನ ಇದ್ದಾರೆ.
ಹಾಂ ಹಾಂ
ಜನ ಎಲ್ಲ ವಾಕಿಂಗ್ ಹೋಗ್ಯಾವೆ, ಬರ್ತಾರೆ.
ಹ್ಞೂ ಈ 4 ಜನರಲ್ಲಿ ನಿಮ್ಮ ಫೇವ್ರೇಟ್?
ಅಯ್ಯೋ, ನನ್ನ ಹತ್ರ ರೂಬಿ ಇದ್ದಾಳೆ, ಅವಳು ಫೋಟೋ ತೋರಿಸ್ಬಿಟ್ರೆ ನಿಮಗೆ ಅವಳು ವೆರೈಟೀಸು ತೋರ ಅಲ್ಲಿ ಒಳ್ಳೆದು ತಮ್ಮ.
ಹಾಂ ಹಾಂ ಹ್ಞೂ ಸರ್, ನನಗಂತೂ ಭಯ ನಾಯಿ ಕಂಡ್ರೆ.
ಏ ಇಲ್ಲ, ಇನ್ನೂ ಹಸ್ಕಿ ಇದ್ದಾಳೆ, ಗೋಲ್ಡನ್ ರಿಟ್ರೀವರ್.
ಹಾಂ ಹ್ಞೂ ಹ್ಞೂ ಹಾಂ
ಚೆನ್ನಾಗಿ ಮಾತು ಕೇಳ್ತಾರೆ ಮೇಡಮ್. ಎಲ್ಲ ಮಕ್ಳ ಥರ ಸಾಕಿದ್ದೀನಿ. ಏನೋ ನಮಗೊಂದು ಪ್ರೀತಿ ಅಲ್ವಾ, ನಮ್ಗೆ ಹೆಣ್ಮಕ್ಳಿಲ್ಲ, ನಾವು ಎಲ್ಲ ಸಾಕಿರೋದು ಹೆಣ್ಮಕ್ಳೇ.
ಹಾಂ ಹ್ಞೂ ಹ್ಞೂ
ಎಲ್ಲ ಇದು ನಮ್ಮ ಪುನೀತ್ ಅವ್ರದ್ದು ಒಂದಿದೆ ನೋಡಿ.
ಅಪ್ಪು ಸರ್ ಇಲ್ಲಿದ್ದಾರೆ ರೂಬಿ ಜೊತೆ.
ಆಟ ಬಾಮ.
ಗುಡ್ಡಿ ಗುಡ್ಡಿ ಸೊ ಗುಡ್ಡಿ ನನಗಿಷ್ಟ. ಸಿ ಗುಡ್ಡಿ.
ಅಲ್ಲ, ಇದೇನು ಮಾಡಲ್ಲ ಬಿಡಿ, ಹಸ್ಕಿ ಏನು ಮಾಡಲ್ಲ, ಗೋಲ್ಡನ್ ರಿಟ್ರೀವರ್ ಏನು ಮಾಡಲ್ಲ.
ಹ್ಞೂ
ಇದಂದರೆ ಸ್ವಲ್ಪ ಭಯನೇ. ಏನೋ ಎಲ್ಲ ಮುದ್ದು ಮುದ್ದಾಗಿ ಸಾಕಿದ್ದೀವಿ, ಆರಾಮಾಗಿರ್ತವೆ, ಪ್ರೀತಿ ತೋರಿಸ್ತವೆ.
ಹಾಂ ಹ್ಞೂ ಹ್ಞೂ
ರಾತ್ರಿ 12 ಗಂಟೆಗೆ ಬಂದರೆ ಮಾತಾಡಿಸ್ತವೆ, ಖುಷಿ ಖುಷಿ ಆಗ್ತದೆ, ನಮಗೂ ಒಂದು ಆನಂದ, ರಿಲ್ಯಾಕ್ಸ್ ಆಗಿಬಿಡ್ತೀವಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಬಂದು ಆಟ ಆಡಿಬಿಟ್ರೆ ಬೆಳಿಗ್ಗೆ ಮಾಡಿದ ಕೆಲಸ ಎಲ್ಲ ಜೀರೋ ಆಗಿಬಿಡುತ್ತೆ, ರಿಲ್ಯಾಕ್ಸ್ನೇಸ್ ಆಗ್ಬಿಡುತ್ತೆ.
ಹೌದು, ಎಷ್ಟೇ ಟೆನ್ಷನ್ ಇದು ರಿಲ್ಯಾಕ್ಸೇಷನ್.
ನಾನು ಹೋಗಿ ಮೇಲ್ಗಡೆ ಹೋಗಿ ಕೂತ್ಕೊಬಿಡ್ತೀನಿ ಒಂದು 5 ನಿಮಿಷ ಹಿಂಗೆ ಅಂದರೆ ಆ ಆನಂದನೇ ಬೇರೆ.
ಹ್ಞೂ ಹಾಂ ಹಾಂ
ಆನೆ ಇಕ್ಕೋದು, ಪಾಠ ಆಡೋದು ಎಲ್ಲ ಖುಷಿ ಆಗುತ್ತೆ.
ಹ್ಞೂ ಸರ್, ಕೊನೆಯದಾಗಿ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನೋ ಹಾಂ ಹೇಳಿ
ಎಷ್ಟು ಗಂಟೆಗೆ ಬರಬೇಕು?
ನೋಡಿ, ನಾನು ಹೇಳೋದೇನಿಲ್ಲ, ಸಾಯಂಕಾಲದ ಬಂದರೆ ಸ್ವಲ್ಪ ಕಮ್ಮಿ ಇರುತ್ತೆ.
ಹಾಂ ಹಾಂ
ನಾನು ಇನ್ನೇನೋ ಚೇಂಜ್ ಮಾಡಿ ಕೆಳಗಡೆ ಒಂದು ಹೋಟ್ಲಿದೆ, ಅದನ್ನು ರೆಡಿ ಮಾಡಿಬಿಡ್ತೀನಿ, ಮಾಡ್ತೀನಿ.
ಹ್ಞೂ ಹ್ಞೂ
ನಿಮ್ಮನ್ನು ಬೇಸರ ಮಾಡತ್ತಲ್ಲ.
ಹ್ಞೂ
ಈ ಆಫೀಸ್ ಅವರ್ಸ್ ಏರಿಯಾ, ಸೊ ಬಂದಾಗ ನೀವು ಬೇಜಾರು ಮಾಡ್ಕೋಬೇಡಿ, ಕ್ರೌಡ್ ಇರುತ್ತೆ, ಅಡ್ಜಸ್ಟ್ ಆಗಂಗಿದ್ರೆ ಮಾಡಿ, ವೆಯ್ಟ್ ಮಾಡ್ಕೊಂಡು ಊಟ ಮಾಡಿ.
ಸ್ವಲ್ಪ ವೆಯ್ಟ್ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗಿ. ಹ್ಞೂ
ನಾವು ಏನು ಮಾಡೋಕ್ಕಾಗಲ್ಲ, ಎಷ್ಟು ಜನ ಬರ್ತಾರೆ ಅಷ್ಟಕ್ಕೆ ಅಡುಗೆ ಮಾಡ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ.
ಹ್ಞೂ
ಇವತ್ತು 40 ಜನ ಬರ್ಬೋದು, ನಾಳೆ 100 ಜನ ಬರ್ಬೋದು, 150.
ಹ್ಞೂ
ನಾವು ಒಂದು 60-70 ಜನಕ್ಕಿಂತ ಅಡುಗೆ ಮಾಡಿಕ್ಕಿರ್ತೀವಿ.
ಹ್ಞೂ
ಇವತ್ತಿನ ಬೆಲೆಗಳಲ್ಲಿ ವೇಸ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಆಮೇಲೆ ಫೋನ್ಸ್ ಕಾಲ್ಸು ಸಿಕ್ಕಾಪಟ್ಟೆ ಬರುತ್ತೆ.
ಹ್ಞೂ
ಸೊ ಇದೆಲ್ಲ ಬರೋದ್ರಿಂದ ನಾವು ಅದನ್ನು ಅಟೆಂಡ್ ಮಾಡ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ಇವತ್ತು ಹತ್ತತ್ರ ನನ್ನ ತಿಳಿದಂಗೆ ಒಂದು 100 ಕಾಲ್ಸ್ ಬಂದಿದೆ, ಎತ್ತಿರಲ್ಲ ಬೇಜಾರು. ಯಾಕಂದರೆ ಕೆಲಸ ಕ್ರೌಡ್ ಇದೆ, ನಾವು ಫೋನ್ ಎತ್ಕೊಂಡು ಮಾತಾಡ್ತಿದ್ರೆ ಅದು ಚೆನ್ನಾಗಿ ಕಾಣಲ್ಲ ಅಂತೇಳಿ ಅದೊಂದು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಿಮಗೆಲ್ಲರಿಗೂ ಅನುಕೂಲ ಆಗಂಗೆ ಏನೇನೋ ಮಾಡ್ತಾಯಿದ್ದೀನಿ, ನಿಮ್ಮ ಪ್ರೋತ್ಸಾಹನೂ ಇರಲಿ. ಬಂದಾಗ ಸ್ವಲ್ಪ ಕ್ರೌಡ್ ಇತ್ತಾ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಒಂದು 5 ನಿಮಿಷ ಆದರೆ ಖಾಲಿ ಆಗುತ್ತೆ, ತಿಂತಾಯಿರಿ, ಒನ್ ಮೋರ್ ಅಂತ ಖುಷಿಯಾಗಿ ಹೋಗ್ತಾಯಿರಿ.
Okay.
ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನೀವು ನಮ್ಗೆ ಎಷ್ಟು ತೋರಿಸಿದ್ದೀರಾ ಅದಕ್ಕೆ ನಾನು ಚಿರಾಯಿ. ಇಷ್ಟೇ ನಾನು ಕೇಳೋದು. ನಿಮ್ಮ ಪ್ರೀತಿ ಯಾವಾಗಲೂ one more one more Chandru bellullikabab.
ಹ್ಞೂ
ರಾಹುಲ್ಗೂ ಹುಮ್ಮಸ್ ಕೊಡಿ, ಪ್ರೀತಿ ಕೊಡಿ, ವಿಶ್ವಾಸ ಕೊಡಿ, ಆರಾಮಾಗಿರಿ.
Yeah yeah thank you so much Chandru sir ಅವರೇ.
Okay, thank you madam, thank you madam. ಹಾಂ ಮೇಡಮ್,
ಇದು bellulli kabab ಜನಕ ಚಂದ್ರು ಸರ್ ಅವರ ಮಾತು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಬ್ಬ ಇಂಟ್ರೆಸ್ಟಿಂಗ್ ಅತಿಥಿಯೊಂದಿಗೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ public impact. Bye.
thank you. Bellulli kebab ಮಾಡಿದ್ದೀನಿ, ಅದು ನೋಡ್ತಾ ಇದ್ರೆ ಚಟ ಪಟ ಕರ್ಬೇವು ಹಾಕ್ತಾ ಇದ್ರೆ, ಸೊ ತಿಂತಾ ಇದ್ರೆ ಕಣ್ಗೊಳ್ಳೇದು, ತಿಂತಾ ಇದ್ರೆ ಮನ್ಸುಗೊಳ್ಳೇದು. bellulli kabab ತಿಂದರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಏನಂತೀರಾ? ಚಟ ಪಟ ಚಟ ಪಟ, ಆಹಾ ಒನ್ ಮೋರ್.